ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಕೆಲವೊಂದು ವಿಷಯಗಳನ್ನ ಕ್ಲಿಯರಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ನನ್ನ ವೀಡಿಯೋ ನೋಡಬೇಕಾದ್ರೆ ಸುಮಾರು ಒಂದು ಟೆನ್ ಮಿನಿಟ್ಸು ಫಿಫ್ಟೀನ್ ಮಿನಿಟ್ಸು ನಿಮ್ಮ ಟೈಮ್ ಕೊಟ್ಟಿರ್ತೀರ ನನಗೆ ಅಲ್ವಾ? ಸೊ ನಾನು ಇನ್ ಟರ್ನ್ ನಿಮಗೆ ಆ ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ನಾನು ನಿಮ್ಗೆ ಪಿಗ್ಮೆಂಟೇಷನ್ ಇರ್ಬೋದು, ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಅನ್ಇವನ್ ಸ್ಕಿನ್ ಟೋನ್ ಇರ್ಬೋದು, ಪಿಂಪಲ್ಸ್ ಇರ್ಬೋದು, ಇದಕ್ಕೆಲ್ಲ ರೆಮಿಡಿ ಕೊಡ್ತಿದ್ದೀನಿ. ಒಂದು ಹತ್ತು ಜನದಲ್ಲಿ ಐದು ಜನಕ್ಕೆ ವಾಸಿ ಆಗ್ತಿದೆ ಅಲ್ವಾ? ಸೊ ಇಲ್ಲಿ ಈ ಚಾನಲಲ್ಲಿ ನಿಮಗೆ ನಂಬರ್ ಒನ್ ಪೇಷನ್ಸ್ ಇರಬೇಕು ಫಸ್ಟ್. ಈಗ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇಬ್ಬರು ಜನಕ್ಕೆ ಇಬ್ಬರು ಸಬ್ಸ್ಕ್ರೈಬರ್ ನನಗೆ ಮೆಸೇಜ್ ಹಾಕಿದರು, ಹತ್ತು ದಿನದಿಂದ ನನಗೆ ಪಿಗ್ಮೆಂಟೇಷನ್ ಇದೆ ವಾಸಿ ಆಗಿಲ್ಲ ಅಂತ. ಮ್ಯಾಮ್ ನನಗೆ ಒಂದೂವರೆ ತಿಂಗಳಾಯಿತು ಸ್ಪಾಟ್ ಪಿಗ್ಮೆಂಟೇಷನ್, ಜಸ್ಟ್ ಎರಡು ಮಚ್ಚೆ ಇತ್ತಿಲ್ಲಿ. ಓಕೆನಾ? ಈ ಪಾಯಿಂಟ್ನ ನಾನು ಕ್ಲಿಯರ್ ಮಾಡಿದ್ದೀನಿ. ಪೇಷನ್ಸ್ ಇದ್ದರೆ ಮಾತ್ರ ನೋಡಿ. If you like my channel ದಯವಿಟ್ಟು ನೋಡಿ. ಯಾಕೆ ಗೊತ್ತಾ, ಈ ಚಾನಲಲ್ಲಿ ಬೋಗಸ್ ಇಲ್ಲ. ಆಮೇಲೆ ಏನಂತೀವಿ, ವ್ಯೂಸ್ಗೋಸ್ಕರ ಯಾವುದೇ ವೀಡಿಯೋಸ್ ನಾನು ಮಾಡಲ್ಲ. ನನ್ನ ಚಾನಲ್ ಯಾವುದು ವೀಡಿಯೋ ವ್ಯೂಸ್ಗೋಸ್ಕರ ಇಲ್ಲವೇ ಇಲ್ಲ. ವ್ಯೂಸ್ಗಿದ್ದಿದ್ರೆ ನಾನು ಬೇಜಾನ್ ನನ್ನ ಪ್ರಮೋಷನ್ ಹೇಳಿದ್ನಲ್ಲ ನಾವತ್ತು, ಎಷ್ಟು ಹತ್ತು ಪ್ರಮೋಷನ್ಸ್ ಲೈನಲ್ಲಿದೆ, ನಾನು ಯಾವುದನ್ನು ಆಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಯಾಕಂದರೆ ನನಗಿನ್ನೂ ಸ್ಯಾಟಿಸ್ಫ್ಯಾಕ್ಟ್ರಿ ಆಗಿಲ್ಲ. ಇದಾಗಲಿ ಹತ್ತು ದಿನ ಆಗ್ತಿದೆ ನನಗೆ ಅವ್ರು ಕೊಟ್ಟು. ಓಕೆ, ಸೊ ನಾನು ಬೇರೆಯವ್ರ ಬಗ್ಗೆ ಹೇಳೋದು ಬೇಡ, ನನಗಿನ್ನೂ ಸ್ಯಾಟಿಸ್ಫ್ಯಾಕ್ಟ್ರಿ ಆಗಲಿಲ್ಲ. ಸೊ ನಾನು ಅದಕ್ಕೆ ನಾನು ಮಾಡ್ತಿಲ್ಲ. ಓಕೆ, ಮಾಡ್ತೀನಿ ಮುಂದಕ್ಕೆ, ನನಗಿನ್ನೂ ಅದು ಸ್ಯಾಟಿಸ್ಫೈ ಆಗಬೇಕು ಅದ್ರ ಬಗ್ಗೆ. ನೆಕ್ಸ್ಟು ನೀವು ಏನಂತೀವಿ, ಏನೋ ಬೇರೆ ಚಾನಲ್ ಥರ ನನ್ನ ಚಾನಲ್ ಅಂದರೆ ದಯವಿಟ್ಟು ನೋಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾನಿಲ್ಲಿ ರಿಸಲ್ಟ್ಸ್ ಕೊಡ್ತಾ ಇದ್ದೀನಿ ಸತತವಾಗಿ. ನನ್ನ ಪ್ರಯತ್ನ results, not views, not at all views. Okay, ಮತ್ತು ಕೈ ಎಟುಕುವ ಬೆಲೆಯಲ್ಲಿ ಒಬ್ಬ ಮಿಡಲ್ ಕ್ಲಾಸ್, ಒಂದು ಗಾರ್ಮೆಂಟ್ಸ್ಗೆ ಹೋಗೋ ಹುಡುಗಿನೂ ನನ್ನ ಪ್ರಾಡಕ್ಟ್ ಬೈ ಮಾಡ್ಬೋದು. ಯಾಕೆ ಗಾರ್ಮೆಂಟ್ಸ್ ಅಂತ ಹೇಳ್ತೀನಿ ಅಂದರೆ, ಆ ಹೆಣ್ಮಕ್ಳು ಕಷ್ಟಪಟ್ಟು ಕೆಲವು ಸಂಪಾದನೆ ಮಾಡಿರ್ತಾರೆ ನೋಡಿ, ಆ ದುಡ್ಡು ವೇಸ್ಟ್ ಆಗಬಾರ್ದು ಅಂತ ಅಷ್ಟೇ. ಆ ನೀವು ನೂರು ರೂಪಾಯಿ ಕೊಟ್ಟರೆ ನಿಮಗೆ ಬ್ಯಾಗ್ ತುಂಬ ತರಕಾರಿ ಬರುತ್ತೋ ಇಲ್ವೋ, ನಮ್ಮ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಬರುತ್ತೆ. ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲ ಮಿನಿಮಮ್ ವೆರಿ ಲೋ ಬಜೆಟಲ್ಲಿ ನಾನು ಪ್ಯಾಕ್ಸ್ನ ಹೇಳ್ತೀನಿ. ಅದು ಏನು ಲೋ ಕ್ವಾಲಿಟಿದು ಹೇಳಲ್ಲ, ನಂಬಕಸ್ತ್ರದ್ದು ಹೇಳ್ತೀನಿ. ಇವರಿಂದ ಹೌದು, ಇವರು ನಿಮ್ಮ ದುಡ್ಡನ್ನ ಮೋಸ ಮಾಡಲ್ಲ ಅಂಥವ್ರನ್ನ ನೋಡಿ ಹೇಳ್ತೀನಿ. ಅಂಥ ಚಾನಲ್ ಹೇಮಾ ನಾಗರಾಜ್ದು. ಸೊ ನಾನು ಹೇಳೋದು ಇನ್ನೊಂದು ಇಬ್ರಿಗೆ ಹೇಳ್ತೀನಿ, ಅವ್ರ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ಏನೇನೋ ಹೇಳಿದ್ದಾರೆ ನನಗೆ, ಆದಷ್ಟು ನಾನು ಸ್ಕ್ರೀನ್ಶಾಟ್ ತೆಗೆದು ಹಾಕಬೇಕು ಅಂದ್ಕೊಂಡೆ, ನನಗಿಷ್ಟ ಇಲ್ಲ. ಸೊ ಆ ಥರ ಚಾನಲ್ ನೀವು ಅಂದ್ಕೊಳ್ಳೋಕ್ಕೆ ಹೋಗ್ಬೇಡಿ. This is not ಏನಂತೀವಿ ಟೈಮ್ ಪಾಸ್ ಚಾನಲ್. ಇಲ್ಲಿ ವರ್ಕ್ ಮಾಡೋಕ್ಕೆ ನಾವಿದ್ದೀವಿ. Okay, we are working something, ಅದರಿಂದ ಬೆನಿಫಿಟ್ ಇದೆ, ರಿಸಲ್ಟ್ಸ್ ಇದೆ. ಆ ನಿಟ್ಟಿನಲ್ಲಿ ಬನ್ನಿ, ಇವತ್ತೊಂದು ಪ್ಯಾಕ್ ಮತ್ತು ಒಂದು ಇದು ಮಾಡಿದ್ದೀನಿ, ಆಯಿಲ್ ಮಸಾಜಿಂಗ್ ನೋಡ್ಕೊಂಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು ಚಮಚದಷ್ಟು ನಾನು ಪ್ಯಾರಾಚೂಟ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಏನೇನು ಬಳಸ್ತಾ ಇದ್ದೀನಿ ಇಲ್ಲಿ ಎಲ್ಲ ನಿಮಗೆ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವುದು ದಯವಿಟ್ಟು ಉಪಯೋಗಿಸ್ಕೊಬೇಡಿ, ಓಕೆನಾ? ಇದಕ್ಕೆ ನಾನು ಆಲಮ್ಮು, ಫಿಟ್ಕರಿ, ಹುರುಳಿಕಲ್ಲು ಅದನ್ನು ಶೋಧಿಸಿ ಪುಡಿ ಮಾಡಿ ಹಾಕ್ಕೊಂಡಿರೋದು ಸುಮಾರು ಒಂದು ಚಿಟಿಕೆ. ಫೈನ್. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತವದ ಮೇಲೆ ಹಾಕಿ ಚೆನ್ನಾಗಿ ಅದನ್ನು ಏನಂತೀವಿ ಸಿಮ್ಮಲ್ಲಿ ಅದನ್ನು ಇದು ಮಾಡಬೇಕು, ಮೆಲ್ಟ್ ಮಾಡಬೇಕು. ಆಮೇಲೆ ಅದು ಮೆಲ್ಟ್ ಆದಮೇಲೆ ಗಟ್ಟಿಗೆ ಆಗಿ ಬರುತ್ತೆ. ಈಗಾಗಲೇ ನಾನು ಯಾವ ರೀತಿ ಶೋಧಿಸೋದು ಅಂತ ಮಾಡಿದ್ದೀನಿ. ಮತ್ತು ನನಗೆ ರಿಕ್ವೆಸ್ಟ್ ಬರ್ತಾಯಿದೆ, ಡೆಫಿನೆಟಾಗಿ ಮಾಡ್ತೀನಿ. ಓಕೆ, ಇದು ಚೆನ್ನಾಗಿ ಕರಗಲಿ. ನಾನು ಬಳಸಿರೋದು ಪ್ಯಾರಾಚೂಟ್ ಎಣ್ಣೆ. ಫಿಟ್ಕರಿ ಅಂದರೆ ಹುರುಳಿ ಕಲ್ತು ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು. ಇದು ತುಂಬ ಪವರ್ಫುಲ್ ರೆಮಿಡಿ ಪಿಗ್ಮೆಂಟೇಷನ್ಗೆ. ಸೊ ಇದು ನೋಡಿ, ಇದು ಒಂದು ಐದು ನಿಮಿಷ ಈ ಥರ ಇರಲಿ. ಈ ಥರ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ ನಾನು. ಓಕೆನಾ? ಮುಲತಿ ಯೂಸ್ ಮಾಡ್ತಾಯಿದ್ದೀನಿ. ಮೊಸರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಅದಕ್ಕೆ one or two drops tomato juice ಹಾಕ್ತೀನಿ. ಇದು ಫ್ರಿಜ್ಜಲ್ಲಿ ಇಟ್ಟಿರೋ ಟೊಮೆಟೊ, ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಟೊಮೆಟೊ ಅದು. ನೋಡಿ, ಒಂದು ಕಾಲು ಚಮಚದಷ್ಟು ಮೊಸರು ಹಾಕ್ತಾಯಿದ್ದೀನಿ. ಮಿಕ್ಕಿದೆಲ್ಲ ನಾನು ಟೊಮೆಟೊ ಜ್ಯೂಸಲ್ಲೇ ಕಲಿಸ್ಕೊಳ್ತಾ ಇದ್ದೀನಿ. ವಾರಕ್ಕೆ ಮೂರು ಸಲ ಈ ರೆಮಿಡಿ ಮಾಡಬೇಕು. ಯಾರ್ಯಾರು ನಲಪ ಮರಾಡಿ ಆಗ್ತಿಲ್ವೋ ನೋಡಿ. ಸೊ ಈ ಕಡೆ ಇದು ರೆಡಿ ಇದೆ ನಮಗೆ, ಈ ಕಡೆ ಪ್ಯಾಕು ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಮತ್ತು ಆಲಮ್ ಕಲ್ಲು ಇದೆಲ್ಲ ತೋರಿಸಿದ್ನಲ್ಲ, ಇದೆಲ್ಲ ನಿಮಗೆ ಆಗಿ ಬರಬೇಕು, ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು. ನನ್ನ ಫೇಸ್ ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಈಗ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನು ಅಲ್ಲಿ ಮಾತ್ರ ಅಪ್ಲೈ ಮಾಡ್ಕೊಳ್ಳಿ. ಫೈನ್. ಮಿಕ್ಕಿದ ಕಡೆ ಅಪ್ಲೈ ಮಾಡಬಾರ್ದು ಅಂತಲ್ಲ, ಮಾಡ್ಬೋದು, ಆ ಥರ ಏನು ತೊಂದರೆ ಇಲ್ಲ. ಬಟ್ ಅಲ್ಲೂ ಅಪ್ಲೈ ಮಾಡ್ಕೊಳ್ಳಿ ಪಿಗ್ಮೆಂಟೇಷನ್ ಇರೋ ಜಾಗದಲ್ಲೂ. ಫೈನ್. ಒಂದು ಫೈವ್ ಮಿನಿಟ್ಸ್ ಇರ್ತೀನಿ. ಇದು ಶುದ್ಧೀಕರಣ ಆಗಿರಬೇಕು, ಪ್ಯಾಚ್ ಟೆಸ್ಟ್ ಆಗಿರಬೇಕು. ಓಕೆನಾ? ಈಗ ಇದೊಂದು ಫೈವ್ ಮಿನಿಟ್ಸ್ ಆದಮೇಲೆ ಈಗ ನಿಮಗೆ ಪ್ಯಾಚ್ ಟೆಸ್ಟ್ ಆದ್ರೂ ನಿಮ್ಗೆ ಉರಿ ಬರ್ನಿಂಗು ಏನೂ ಆಗಬಾರ್ದು. ಓಕೆ, ಆಗಲಿಲ್ಲ ಅಂದರೆ ನಿಮ್ಗೆ ಆಗಬರುತ್ತೆ. ಇದೊಂದು ಫೈವ್ ಮಿನಿಟ್ಸ್ ಆಗಲಿ, ಆಮೇಲೆ ನಾನು ನೆಕ್ಸ್ಟ್ ಪ್ಯಾಕ್ ಹೇಳ್ತೀನಿ ಯಾವ ರೀತಿ ಮಾಡಿ. ಈಗ ನಾನು ಅದೇನು ಪ್ಯಾಕ್ ಮಾಡ್ಕೊಂಡಿದ್ದೋ ಅದಕ್ಕೆ ಟೊಮೆಟೊ ರಸ ಹಾಕಿದ್ದೀನಿ. ಮೈಲ್ಡ್ ಬ್ಲೀಚಿಂಗು, ಮೆಲಸ್ಮಾ ಪ್ರೊಡಕ್ಷನ್ನ ಕಮ್ಮಿ ಮಾಡುತ್ತೆ ಮೂಲತ್ತಿ. ಎಟ್ಟಗೇನು ಪ್ಯಾಚ್ ಟೆಸ್ಟ್ ಹಾಕಬೇಕು. ಎಷ್ಟೋ ಜನಕ್ಕೆ ಮೂಲತಿ ಜೊತೆ ಮೊಸರು ತಣ್ಣಕ್ಕಿರೋ ಮುಂಚೆ ಏನೂ ಆಗಲ್ಲ, ಮೂಲತಿ ಜೊತೆ ಟೊಮೆಟೊ ರಸ ಹಾಕಿ ಉರಿ ಆಗುತ್ತೆ, ಅದನ್ನು ನೋಡ್ಕೊಳ್ಳಿ. ಫೈನ್. ಸೊ ಈ ಪ್ಯಾಕ್ ಒಂದು ಎಂಟು ನಿಮಿಷ ಆಗಲಿ. ಮತ್ತೆ ಹೇಳ್ತಿದ್ದೀನಿ, ಮೆಲಸ್ಮಾ ಪ್ರೊಡಕ್ಷನ್ನ ಕಮ್ಮಿ ಮಾಡುತ್ತೆ ನಮ್ಮ ಮುಲತಿ, ಆಯಿತಾ? ಮತ್ತು ಹೇಮಾ, ಇದು ವಾರಕ್ಕೆ ಎಷ್ಟು ದಿನ ಅಂದರೆ ಮೂರು ದಿನ ಮಾಡ್ಕೊಳ್ಳಿ. ಡ್ರೈ ಸ್ಕಿನ್ ಇರೋರು ಎರಡು ದಿನ ಮಾಡ್ಕೊಳ್ಳಿ, ಆಯಿಲಿ ಸ್ಕಿನ್ ಇರೋರು ಮೂರು ದಿನ ಮಾಡ್ಕೊಳ್ಳಿ. ಬೋತ್ ಪಿಗ್ಮೆಂಟೇಷನ್ ಇರೋರು, ಪಿಗ್ಮೆಂಟೇಷನ್ ಡ್ರೈ ಎರಡು ಸಲ, ಪಿಗ್ಮೆಂಟೇಷನ್ ಆಯಿಲಿ ವಾರಕ್ಕೆ ಮೂರು ಸಲ. ಫೈನ್. ಎಟ್ಟಾಗಿ ಪ್ಯಾಚ್ ಟೆಸ್ಟ್, ಫಿಟ್ಕರಿ ಪ್ಯಾಚ್ ಟೆಸ್ಟ್ ಆಗಬೇಕು, ಹುರುಳಿ ಕಲ್ದು ಇದು. Then ಮುಲತಿ ಪ್ಯಾಚ್ ಟೆಸ್ಟ್ ಆಗಬೇಕು. ಮುಲತಿ ವಿತ್ ಮೊಸರು ಏನಾಗಲ್ಲ, ಮುಲತಿ ವಿತ್ ಕಂಬೈನ್ ವಿತ್ ಟೊಮೆಟೊ ರಸ ನಿಮಗೆ ಬರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನೋಡಿ, ನಾನು ಎಷ್ಟಾಗುತ್ತೋ ಅಷ್ಟು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಗ್ಲೋ ಬರುತ್ತೆ. ಆಮೇಲೆ ಈ ಟೈಮಲ್ಲಿ ಉರಿ ಆಗಬಾರ್ದು ಯಾವುದೇ ಕಾರಣಕ್ಕೂ ಉರಿ, ಯಾಕಂದರೆ ನಾವು ಇದ್ರ ಮೇಲೆ ಹಾಕಿದ್ದೀವಿ. ನಿಮ್ಗೆ ಉರಿ ಏನಾದ್ರು ಆಯಿತು ಅಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿಬರಲ್ಲ ಅಂತ ಅರ್ಥ. ನೋಡಿ, ನನಗೆ ಉರಿ, ಬರ್ನಿಂಗು ಎಂಥದ್ದು ಇಲ್ಲ ಈಗ. ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಫ್ರೆಂಡ್ಸ್. ಒಂದು ಕಿವಿ ಮಾತು ಹೇಳಬೇಕು ಅಂದರೆ ದಯವಿಟ್ಟು ಪೇಷನ್ಸ್ ಇಟ್ಕೊಳ್ಳಿ. ಎಸ್ಪೆಷಲಿ ಫೇಸ್ ನಾವು ಏನಾದ್ರು ಪಿಗ್ಮೆಂಟೇಷನ್ ಎಲ್ಲ ಹುಡುಗಾಟ ಅಲ್ಲ, ಯಾಕಂದರೆ ವರ್ಷಾನುಗಟ್ಲೆಯಿಂದ ಬಂದಿರುತ್ತೆ. ಸೊ ಸ್ವಲ್ಪ ಪೇಷನ್ಸಲ್ಲಿ ಇಟ್ಕೊಳ್ಳಿ. ನಾ ಹೇಳಿದ ರೆಮಿಡೀಸ್ ಮಾಡಿ, ಒಂದಲ್ಲ ಒಂದು ಡೆಫಿನೆಟಾಗಿ ಕ್ಲಿಕ್ ಆಗುತ್ತೆ, ಓಕೆನಾ? ಬಟ್ ಯಾವುದಕ್ಕೂ ಆ ಥರ ಪಡಬಾರ್ದು ಅಷ್ಟೇ. ಅರ್ಜೆಂಟಾಗಿ ಆಗೋಗ್ಬಿಡಬೇಕು, ಇನ್ಸ್ಟೆಂಟ್, ಪ್ರಾಮಿಸ್ ಇನ್ಸ್ಟೆಂಟಾಗಿ ಹೋಗಲ್ಲ, ನಾನೇ ಹೇಳ್ಬಿಡ್ತೀನಿ ನಿಮಗೆ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ಡೆಫಿನೆಟಾಗಿ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಸದ್ಯದಲ್ಲಿ ಶಾಂಪೂ ತರ್ತಾಯಿದ್ದೀನಿ, ಹೋಮ್ ಮೇಡ್ ಶಾಂಪೂ, ಮನೇಲಿ ಎಲ್ಲರೂ ಯೂಸ್ ಮಾಡ್ಬೋದು. First step to hair fall home made shampoo. ನಾನು ಆ ಆಯಿಲ್ ಹಾಕಿ ಈ ಆಯಿಲ್ ಹಾಕಿ ಅಂತ ಹೇಳಲ್ಲ. ಫಸ್ಟು ಶಾಂಪೂ ಬೇಸು ಶಾಂಪೂ ಬಿಡಿ, ಹೋಮ್ ಮೇಡ್ ಶಾಂಪೂ ಮಾಡಿ ಅಂತ ಅಂತ ನೆಕ್ಸ್ಟ್ ಇನ್ನೊಂದು ಟೂ ಡೇಸಲ್ಲಿ ವೀಡಿಯೋಸ್ ಬರ್ತಾ ಇರುತ್ತೆ. ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.